ಈ ಮುನೇಶ್ವರ ದೇವಸ್ಥಾನ ಗೋಪಿನಗರ ಸರ್ವೆ ನಂಬರ್ 4ರ ಪಕ್ಕದಲ್ಲಿ ಬರುವಂಥ ಸರ್ಕಾರಿ ಜಾಗದಲ್ಲಿ ಈ ದೇವಸ್ಥಾನ ಇದೆ. ಈ ದೇವಸ್ಥಾನದ ಒಂದು ನಿರ್ವಹಣೆ ಗ್ರಾಮದವರು ಹೋಗಿ ಪೂಜೆ ಮಾಡ್ಕೊಂಡು ಬರುವಂಥದ್ದು ನಿರಂತರವಾಗಿ ಆಗ್ತಾ ಇದೆ. ಆದರೆ ಇಲ್ಲಿ ನಿನ್ನೆ ಬೆಳಗ್ಗೆನೂ ಕೂಡ ಆ ವಿಗ್ರಹಕ್ಕೆ ಏನೂ ತೊಂದರೆ ಆಗಿರಲಿಲ್ಲ, ನಿನ್ನೆ ಸಂಜೆನೂ ಆಗಿರಲಿಲ್ಲ. ನಿನ್ನೆ ರಾತ್ರಿ ಮಳೆ ಬರುವಂಥ ಸಂದರ್ಭದಲ್ಲಿ, ಯಾರು ಇಲ್ಲದೆ ಇರೋಂಥ ಸಂದರ್ಭದಲ್ಲಿ ಇಲ್ಲಿ ಆ ದೇವಸ್ಥಾನದ ವಿಗ್ರಹಗಳನ್ನು ಕಿತ್ತಾಕುವಂಥದ್ದು ಮತ್ತೆ ವಿರೂಪಗೊಳಿಸುವಂಥ ಕೆಲಸ ಮಾಡಿದ್ದಾರೆ. ಇದು ಕಾನೂನು ಬಾಹಿರ. ದೇವಸ್ಥಾನ, ಹಳೆಯ ದೇವಸ್ಥಾನಗಳ ಒಂದು ವಿಗ್ರಹ ಇರುವಂಥ ದೇವಸ್ಥಾನವನ್ನು ಈ ರೀತಿ ಮಾಡ್ತಾರೆ ಅಂತ ಹೇಳಿದ್ರೆ ಅವ್ರಿಗೆ ಎಷ್ಟು ಧೈರ್ಯ ಇರಬೇಕು. ಅವ್ರು ಯಾರೇ ಇದ್ರೂ ಕೂಡ ಒದ್ದು ಒಳಗಡೆ ಹಾಕುವಂಥ ಕೆಲಸವನ್ನು ಮಾಡಬೇಕು. ಅನುಮಾನ ಇರುವಂಥದ್ರ ಬಗ್ಗೆ ಈಗಾಗಲೇ ನಾವು ಪೊಲೀಸವ್ರಿಗೆ ತಿಳಿಸಿದ್ದೇವೆ. ಯಾರು ಈ ಜಮೀನನ್ನು ತುಂಬ ವರ್ಷಗಳಿಂದ ಈ ಜಮೀನಲ್ಲಿ ಇದ್ದಾರೆ, ಅವರು ಈ ದೇವಸ್ಥಾನವನ್ನು ಖಾಲಿ ಮಾಡಲಿಕ್ಕೆ ಒಂದು ಹುನ್ನಾರವನ್ನು ಮಾಡಿರ್ಬೋದು ಅನ್ನೋದು ಕೂಡ ಮೇಲ್ನೋಟ ಕಾಣಿಸ್ತಾ ಇದೆ. ಯಾಕಂದರೆ ಇಲ್ಲಿ ತುಂಬ ಜನ ಪೂಜೆ ಮಾಡ್ಲಿಕ್ಕೆ ಬಂದಾಗ ಅವ್ರಿಗೆ ಅಡೆತಡೆಯನ್ನು ಮಾಡ್ತಾ ಇದ್ರು, ಮತ್ತು ಇಲ್ಲಿ ದೇವಸ್ಥಾನ ಪೂಜೆ ಮಾಡಲಿಕ್ಕೆ ಬಿಡ್ತಾ ಇರಲಿಲ್ಲ. ಅವರೇ ಹೊಡೆದಾಕಿ ಈಗ ಅವರೇ ಬಂದು ಎಲ್ಲರಿಗೂ ಹೇಳೋ ಥರ ಆಗಿದೆಯಾ ಅನ್ನೋದು ಮೇಲ್ನೋಟ ಕಾಣಿಸ್ತಾ ಇದೆ. ಅದು ಒಂದು ಕಡೆ ಆದರೆ, ಇನ್ನು ಮಿಕ್ಕಿದ್ದು ಬೇರೆ ಕಡೆ ಬೇರೆಯವರು ಯಾರಾದರೂ ಬಂದು ಈ ರೀತಿ ವಿರೂಪಗೊಳಿಸಿದಾರ ಅನ್ನೋದ್ರ ಬಗ್ಗೆನೂ ತನಿಖೆ ಮಾಡಲಿ. ಮತ್ತು ಯಾರಿಗೆ ಇದರಿಂದ ಬೆನಿಫಿಟ್ ಜಾಸ್ತಿ, ಈ ದೇವಸ್ಥಾನ ಹೋದರೆ ಯಾರಿಗೆ ಬೆನಿಫಿಟ್ ಜಾಸ್ತಿ ಅನ್ನೋದನ್ನು ಕೂಡ ಒಂದು ತನಿಖೆ ಆಗಬೇಕು. ಇವೆಲ್ಲ 2-3 ಆ್ಯಂಗಲಲ್ಲಿ ಇದು ತನಿಖೆ ಮಾಡಿ 2-3 ದಿನದಲ್ಲಿ ಇದಕ್ಕೆ ಸರಿಯಾದಂಥ ಯಾರು ಆಪಾದಿತರಿದ್ದಾರೆ, ಇದನ್ನು ಮಾಡಿರೋಂಥ ಕ್ರಿಮಿನಲ್ಸ್ ಇದ್ದಾರೆ, ಅವ್ರನ್ನ ಅರೆಸ್ಟ್ ಮಾಡಬೇಕು. ಅವನು ಎಷ್ಟೇ ದೊಡ್ಡವನಿದ್ರು ಸಣ್ಣವನಿದ್ರು ಏನು ನೋಡೋಕೆ ಹೋಗ್ಬಾರ್ದು, ಮಾಡಬೇಕು. ಮತ್ತು ಅವ್ರನ್ನ ಜೈಲಿಗೂ ಕೂಡ ಕಳಿಸ್ಬೇಕು. ದೇವಸ್ಥಾನ ವಿಗ್ರಹಗಳನ್ನು ಹೊಡೆದಾಕಿದ್ರೆ ಅವನಿಗೆ ಯಾವ ರೀತಿ ಶಿಕ್ಷೆ ಆಗುತ್ತೆ ಅನ್ನೋದು ಅವ್ರಿಗೆ ಅರ್ಥ ಆಗಬೇಕು. ಆ ರೀತಿ ಪೊಲೀಸ್ ಅವ್ರು ಮಾಡ್ತೀವಿ ಅನ್ನೋದನ್ನ ಮಾತನ್ನ ಕೊಟ್ಟಿದ್ದಾರೆ. ಮಾಡಲಿಲ್ಲ ಅಂತ ಹೇಳಿದ್ರೆ ನಾವು ಮುಂದಿನ ದಿನಗಳಲ್ಲಿ ಒಂದು ದೊಡ್ಡ ಮಟ್ಟದ ಪ್ರತಿಭಟನೆಯನ್ನು ಕೂಡ ನಾವು ಮಾಡ್ತೇವೆ. ನಾವೆಲ್ಲ ಗ್ರಾಮಸ್ಥರು ತೀರ್ಮಾನ ಮಾಡಿದ್ದೇವೆ, ದೇವಸ್ಥಾನದ ಒಂದು ಸಮಗ್ರ ಅಭಿವೃದ್ಧಿ ಮಾಡಬೇಕು ಮತ್ತು ಆ ದೇವಸ್ಥಾನವನ್ನು ಇನ್ನೂ ದೊಡ್ಡದಾಗಿ ಕಟ್ಟುವಂಥ ಕೆಲಸವನ್ನು ಮಾಡಬೇಕು ಅಂತ. ಇದಕ್ಕೆ ಯಾರಾದರೂ ಅಡ್ಡಿಪಡಿಸಿದ್ರೆ ಅವ್ರನ್ನ ಜೈಲಿಗೆ ಕಳಿಸೋವಂಥ ಕೆಲಸವನ್ನು ಮಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೀನಿ.